ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದಲ್ಲಿ ಬಿಎಲ್ಡಿ ಸೌಹಾರ್ದ ಸಹಕಾರಿ ಸಂಘದ 8ನೇ ಶಾಖೆಯನ್ನ ಕರ್ನಾಟಕ ಸರ್ಕಾರದ ಸೋಪು ಮತ್ತು ಡಿಟರ್ಜೆಂಟ್ ನಿಗಮದ ಅಧ್ಯಕ್ಷ ಹಾಗೂ ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಸಿಎಸ್ ನಾಡಗೌಡ ಅವರು ಉದ್ಘಾಟಿಸಿದರು. ಸಮಾರಂಭದ ಸಾನ್ನಿಧ್ಯವನ್ನ ಪಟ್ಟಣದ ಶ್ರೀ ಖಾಸ್ಗತೇಶ್ವರ ಮಠದ ಬಾಲ ಶಿವಯೋಗಿ ಶ್ರೀ ಸಿದ್ದಲಿಂಗ ಮಹಾಸ್ವಾಮಿಗಳು ವಹಿಸಿದ್ರು. ಸಮಾರಂಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಸುನೀಲ್ ಗೌಡ ಪಾಟೀಲ್, ಗಣ್ಯರಾದ ಬಿಎಸ್ ಪಾಟೀಲ್, ಯಾಳಗಿ ಶಿವನಗೌಡ ದೇಸಾಯಿ, ರಾಯನಗೌಡ ತಾತರೆಡ್ಡಿ, ಸಿಬಿ ಅಸ್ಕಿ, ಮೆಹಬೂಬ್ ಚೋರ್ಗಸ್ತಿ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಮಾಡಿದ್ರು. ಈ ಬ್ಯಾಂಕು ನೂರೇ ನೂರು ದಿವಸದಲ್ಲಿ, 100 ಡೇಸಲ್ಲಿ 200 ಕ್ರೋರ್ಸ್ ವ್ಯಾಪಾರವನ್ನ ಮಾಡಿದಂಥ ಬಿಜಾಪುರ ಜಿಲ್ಲೆಯಲ್ಲೇ ಇದು ಪ್ರಥಮ. ಇಷ್ಟು ಫಾಸ್ಟ್ ಅಂದ್ರೆ ಇಷ್ಟು ವೇಗವಾಗಿ ವ್ಯವಹಾರ ಮಾಡಿದಂತ ಮೊದಲೇ ಬ್ಯಾಂಕ್ ಇವತ್ತು. ಯಾಕಂದ್ರೆ ನಮ್ಮ ಕನ್ನಡ ಸರ್ ಹೇಳ್ತಿರ್ತಾರೆ, ಅವರು ನಮ್ಮ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕ್ದ ಜನರಲ್ ಮ್ಯಾನೇಜರ್ ಆಗಿ ನಿವೃತ್ತಿ ಹೊಂದಿದ್ದಂತ ಅವರು ಸೀನಿಯರ್ ನಮ್ಮ ಬ್ಯಾಂಕಿನ ಆಡಳಿತ ಅಧಿಕಾರಿಗಳು ಮತ್ತು ನಿರ್ದೇಶಕರು. ಅವ್ರು ಹೇಳ್ತಿರ್ತಾರೆ, ಇಷ್ಟು ಫಾಸ್ಟ್ ಆಗಿ ಸೌಹಾರ್ದ ಬ್ಯಾಂಕ್ ಬೆಳೆದಿದ್ದು ನಮ್ಮ ಕಣ್ಣು ಮುಂದೆ ಬಿಜಾಪುರ ಜಿಲ್ಲೆಯಲ್ಲಿ ಇದೇ ಮೊಟ್ಟ ಮೊದಲನೇ ಬ್ಯಾಂಕ್ ಅನ್ನುವ ಮಾತನ್ನು ಅವ್ರು ಹೇಳ್ತಾ ಇರ್ತಾರೆ ಆಗಾಗ. ಎಲ್ಲ ನಮ್ಮ ಅಪ್ಪ ಸಿದ್ದೇಶ್ವರಪ್ಪ ಅವರು ಮತ್ತು.